ತಗೋ ಸೀರೆ ಉಟ್ಕೋ, ಲಘು ತಯಾರಾಗ. ಮಮ್ಮಿ, ನಾನು ಅವ್ನ ಕೂಡ ಲಗ್ನ ಒಲ್ಲೆ ಮಮ್ಮಿ. ಅವ ಬರೋಬ್ಬರಿ ಇಲ್ಲ ಮಮ್ಮಿ, ಸುಳ್ಳೊಂದು ತಗಲೊಂದು ಹೇಳ್ತಾನ ಮಮ್ಮಿ, ನಾವ್ ಅಲ್ಲೇ ಮಮ್ಮಿ. ಈಗ ಮತ್ತೆ ಹೊಸ ನಾಟಕ ತೆಗ್ದೇನ? ಮಮ್ಮಿ, ನಾ ಎಲ್ಲ ಯೋಚನೆ ಮಾಡಿದೆ, ಮುಂದೆ ಅವ ನನ್ ಚಂದ ಸಾಕ್ತಾನ ಅನ್ನೋದು ಏನ್ ಗ್ಯಾರಂಟಿ ಮಮ್ಮಿ? ಒಲ್ಲೆ ಮಮ್ಮಿ. ಮಾವನ ಗಿಡಿ ತಂದು ನಡಮನೆಗೆ ಇಟ್ರಂತ ಇದನ್ನ ಬುದ್ಧಿ ಮೊದ್ಲೇ ಇಟ್ಕೋಬೇಕಿತ್ತು. ಈಗ ಇಷ್ಟೆಲ್ಲ ಯೋಚನೆ ಮಾಡಕತ್ತಿಯಲ್ಲ, ತಪ್ಪು ಮಾಡೋ ಮುಂದಾಗ ನಿನಗ ಅರ್ಥ ಆಗ್ಲಿಲ್ಲನ ನಾ ಏನ್ ಮಾಡಿದ್ರೆ ಏನಾಗುತ್ತಂತ ಅನ್ನೋದು? ಮಮ್ಮಿ, ಅದು ನಾನು ಬೇಕಂತ ಮಾಡಿದ್ದಲ್ಲ ಮಮ್ಮಿ. ಮಾಡಿಯಲ್ಲ, ಅದ್ರದ್ದು ಪ್ರತಿರೂಪ ನಿನ್ ಹೊಟ್ಟೆ ಬೀಳಾಕತ್ತ ನೋಡು. ನೋಡ, ಸುಮ್ಮನೆ ನಕರ ಮಾಡಕ್ ಹೋಗ್ಬೇಡ, ಬಾಯಿ ಮುಚ್ಕೊಂಡು ಸೀರೆ ಉಟ್ಕೋ. ನಾವ್ ಒಲ್ಲೆ ಮಮ್ಮಿ. ಒಲ್ಲೆ ಅಂದ್ರ ನೀನ್ ಹೊಟ್ಟೆ ಬೀಳಾಕತ್ತೈತಲ್ಲ ನಾಳೆ, ಅದಕ್ಕೇನು ಉತ್ತರ ಕೊಡ್ತಿ? ಇದ್ರ ಅಪ್ಪ ಯಾರಂತ ಹೇಳಿದ್ರೆ ಏನ್ ಹೇಳುದು? ಇದು ನಿಮ್ಮ ಅಪ್ಪ ಗೊತ್ತಾತಂದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತ ಅನ್ನೋದು ಯೋಚನೆ ಮಾಡಿಯೇನ? ಹಿಂದ ಮುಂದೆ ಯೋಚನೆ ಮಾಡ್ಲಾರ್ದ ನನ್ನ ಕುತ್ತಿಗೆಗೆ ಉರುಳು ತಂದು ಈಗ ನನ್ನ ಸಾಯಕ್ ಹಚ್ಚಿ. ಬಾಯಿ ಮುಚ್ಕೊಂಡು ಹ್ಞೂ ಅನ್ನು. ಈಗ ಎಲ್ಲ ಸುದ್ದಿ ಮಾಡೀನಿ, ಈಗ ಒಲ್ಲೆ ಅಂತ ಬಂದಾಳ. ಉಟ್ರು ಕೈಕಾಲು ಹಿಡಿದು ನಾನು ಲಗ್ನ ಮಾಡ್ಬೇಕಂತ ನಾ ಓಡಾಡಕತ್ತೀನಿ, ಈಗ ಒಲ್ಲೆ ಅಂತಲ ಒಲ್ಲೆ. ಈ ತಪ್ಪು ಮಾಡೋ ಮುಂದಾಗ ವಿಚಾರ ಎಲ್ಲಿ ಹೋಗಿತ್ತು ನಿನಗೆ? ಈಗ ಒಲ್ಲೆ ಅದು ಆತ ಇದಾತಂದ್ರ ಲಾಳಾತ ಲೊಟ್ಟಾತಂದ್ರ ಯಾರು ಕೇಳ್ತಾರ? ಮಮ್ಮಿ, ಈ ಪಾಪುನ ಆಭಾಷಣ ಮಾಡಿಸ್ಬಿಡ್ತೀನಿ, ನಾ ಒಲ್ಲೆ ಮಮ್ಮಿ. ಅಯ್ಯೋ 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 ಅಯ್ಯೋ, ಲೇ ನಿನಗೆ ಬುದ್ಧಿರ ಎಲ್ಲಿ ಇಟ್ಟಿಲಿ? ಅಲ್ಲ, ಏನೂ ತಪ್ಪು ಮಾಡದೇ ಇರೋ ಆ ಖುಷಿನ ಕೊಲೆ ಮಾಡ್ತೀನಂತೀಯಲ್ಲ, ಎಂಥ ಮಾಣಿಗೆಡೆದಿ ನೀನು. ನೀನು ಅವತ್ತು ಮಾಡಿದ ತಪ್ಪಿಗೆ ಆ ಖುಷಿನ ಕೊಲೆ ಮಾಡ್ತೀನಂತೀಯಲ್ಲ ನನ್ನ ಮಗಳ ನೀನು. ಅಮ್ಮ ಇದನ್ನ ಕೇಳಲ್ಲ, ಆಪರೇಷನ್ ಮಾಡ್ಸೋಣ ಅಂತೇಳಿ. ಅಲ್ಲಿ ಡಾಕ್ಟ್ರ್ ಏನಂದ್ರು ಕೇಳಿಸ್ಕೊಂಡಿಲ್ಲ? ಈ ಕೂಸು ತಗ್ಸಿದ್ರ ನೀನ ನಿಗರ್ತಿ ಅಂತ ಹೇಳ್ಯಾರ. ಬಾಯಿ ಮುಚ್ಕೊಂಡು ಲಗ್ನ ಆಗಿ ಸುಮ್ಮನೆ ಹೋಗು. ರೇಣಾ ಇನ್ನೂ ತಯಾರು ಮಾಡಿಲ್ಲನ? ನಿಮ್ಮ ಅಣ್ಣಾರೇನೋ ಬಂದ್ರಂತ ನೋಡು, ಲಘು ತಯಾರಾರಿ. ಹ್ಞೂ ಆತಿ, ತಯಾರು ಮಾಡ್ತೀನಿ. ಪರವಲ್ಲ, ಸೀರೆ ಉಡಿಸ್ತಾಳ ಬಾ ನೀನು, ಒಳಗ ದಗದ ತುಂಬೈತಿ ಬಾ, ಆ ದಗದ ಮಾಡೋಣ ಬರ್ರಿ. ಮತ್ತು ಇವತ್ತ ಅವ್ರು ಹೂ ಮುಡ್ಸೋದು ಮಾಡಿ ಊಟ ಗೀಟ ಮಾಡಿ ಹೊಕ್ಕಾರಂತ, ಏನು ನಿಶ್ಚಿತಾರ್ಥ ಮಾಡ್ಕೊಂಡು ಹೊಕ್ಕಾರಂತ. ಒಂದಿಟ್ಟು ಏನಾರ ಅಡಿಗೆ ಅದು ಮಾಡೋನು, ಮತ್ತು ಒಂದು 5 ಮಂದಿನಾರ ಕರೀನು ಆಜು ಬಾಜುದಾರನ. ಮತ್ತು ನಾಳೆ ಮಂದಿ ಏನು ಅನ್ನಕ್ಕಿಲ್ಲ, ಅಯ್ಯಯ್ಯ ಕದ್ದ ಮುಚ್ಚ ಮಾಡಕತ್ತಾರ ಅಂತ ಅನ್ನಂಗಿಲ್ಲ. ಅದಕ್ಕೆ ನಿಮ್ಮ ಊರನ್ನ ಒಂದು 4-5 ಮಂದಿ ಹಿರಿಯರನ್ನ ಕರಿತೀನಿ ಅಂತ ಏನ, ಮತ್ತೊಂದಿಟ್ಟು ಅಡಿಗೆ ಅದು ಮಾಡೋಣ ಬರ್ರಿ. ಆ ಪಾರವರು ಸೀರೆ ಉಡಿಸ್ತಾರೆ. ಹ್ಞೂ ಆಯ್ತಾಳೈತಿ. ಅಲ್ಲ, ನೀ ಯಾಕೆ ಸಿಟ್ಟಿಗೆದ್ದಿ? ಆ ಹುಡುಗಿ ಮೇಗೆ ಎದಕ್ಕೆ ಕೂಗಾಡಕತ್ತಿ? ನೋಡ ಎತ್ತಿ, ಈ ಸೀರೆ ಒಲ್ಲೆ, ಬೇರೆ ಸೀರೆ ಬೇಕಂತ. ಈ ಸೀರೆ ಏನಾಗೈತೆ ನೋಡು, ಹೇಳತ್ತಿ, ಎಂತ ಚಂದ ಐತಿ ಸೀರೆ ಒಲ್ಲೆ ಅಂತ. ಅಯ್ಯಯ್ಯ, ಇಳಕಲ್ ಸೀರೆ ವಾ, ಎಂತ ಚಂದ ಐತಿ, ಇಂಥ ಸೀರೆನ ಉಡ್ಬೇಕು. ಈಗ ಅವು ಮಿಂಚಿನ ಪಂಚಿನ ಉಡ್ತೀರಿ ನಾ, ಅವು ಚಂದ ಅಲ್ಲ. ಇದು ಪದ್ಧತಿ ಪ್ರಕಾರ ಅಂದ್ರ ನಮ್ಮ ಕಡೆ ಇಂಥ ಸೀರೆನ ಉಡ್ಬೇಕು. ಉಟ್ಕೋ, ಚಂದ ಕಾಣ್ತಿ, ಕೆಂಪನ ಮಕದಾಗ ಒಪ್ಪುತ್ತಿದ ಸೀರೆ. ಈಟು ಸೊನ್ನಿನಿಂದ ಹೇಳ್ಬಿಟ್ಟು ಆ ಹುಡುಗಿ ಮ್ಯಾಗ ಹಂಗ ಕೌ ಕೌ ಅನ್ನಕತ್ರ.
ಏನಾತರೇನು? ಅಯ್ಯಯ್ಯ, ಏನಾತ ಇವಕ್ಕಿಗೆ? ಅದು ನೀನೇ ಹೇಳಿನಲ್ರಿ ಅತ್ತೀರ, ಒಂದು ಸ್ವಲ್ಪ ವಾಂತಿ ಅದು ಆಗಕತ್ತ ತಾಡ್ರಿ ಆಕಿಗೆ. ಹಾಂ, ಅಲ್ಲಿ ನೀರು ಇಲ್ಲಿ ನೀರು ಬದಲಾಗಿ ದವಾಖಾನಿಗೆ ಹೋಗಿ ತೋರಿಸ್ಕೊಂಬಂದು ಮತ್ತೇನಿದು? ಯಾಕಾಕಿ ಊರಿಗೆ ಹೋಗಿ ಬಂದಾಗಿಂದನು ಬದಲಾಗಿ ಬಿಡುವ. ಮೊದ್ಲೇಕ ನಂಗೆ ಇಲ್ಲ ಇಲ್ಲ, ಯಾಕೆ ಮಕದಾಗ ಚಿನ್ನನ ಇಲ್ಲ, ಯಾಕಾಕಿ ಬದಲಾಗ್ಯಾಳ? ಹಂಗೇನಿಲ್ಲ ಬಿಡ್ರಿ ಅತ್ತಿಯಾರ, ಒಂದು ಸ್ವಲ್ಪ ಆರಾಮದ ಇಲ್ಲಲ್ಲ, ಅದಕ್ಕೆ ಮಕ ಸಪ್ಪಾಗೈತಿ. ಡಾಕ್ಟರ್ ಅಂದ ಅದು ಒಂದು 2 ದಿನ ಅವು ಏನೋ ಫುಡ್ ಪಾಯ್ಸನ್ ಆಗೈತಂತ್ರಿ, ಅದಕ್ಕೆ ಹಂಗತೆ ಆಗುತ್ತಂತ. ಒಂದು 2 ದಿನದಾಗ ತಾನ ಕಡಿಮೆ ಆಗುತ್ತೆ. ಇಲ್ಲವ, ಯಾಕ ಹುಡುಗಿ ಮಕ್ಕನ ಬದಲಾಗೈತಿ, ಯಾಕ ಒಂದು ನಮೂನಿನ ಆಗ್ಯಾಳ ಆಕಿ. ಹ್ಞೂ ಯಾವ ಆರಾಮದಿ ಇಲ್ಲ ಯಾಕರಿ ನಾವ ಈಕಿನ ನೋಡಿದ್ರೆ ಯಾಕ ನನಗೆ ಬದಲಾಗ್ಯಾಳ ಅನಿಸ್ತತಿ, ಯಾಕ ಸಂಶಯನ ಬರಾಕತ್ತತಿ. ಅಲ್ಲ, ಡಾಕ್ಟರ್ ಹತ್ರ ತೋರಿಸ್ಕೊಂಬಂದ್ರ ಹಿಂಗೆ ಒಳ ಮಳವ ಅಂತ ಎತ್ತಂಗಿಲ್ಲ, ಗುಳಿಗೆ ಕೊಟ್ಟಿರ್ತಾರ, ಆರಾಮ ಆಕಾರ. ನಾನು ಬಂದಾಗಿಂದ ನೋಡ್ತೀನಿ, ಬರೀ ವಾಂತಿನ ಹಾಕದತ್ತಿ ಈಕಿಗೆ. ಸುಂದ ಬಡ್ಕೊಂಬಕ್ಕೊಂತಾಳ, ಏನಿರ್ಬೇಕು ತಡಿ, ಯಾವುದಕ್ಕೂ ನಾನು ಒಂದಿಟ್ಟು ಚೆಕಪ್ ಮಾಡ್ತೀನಿ ಈಕಿನ. ಅಮ್ಮ ಏನೋ ಬಾ ಅಂದಂತ. ಹ್ಞೂ ಅಮ್ಮ, ಒಂದಿಟ್ಟು ನಿಮ್ಮ ತಂಗಿಗೆ ಸೀರೆ ಉಡಿಸಿ ತಯಾರು ಮಾಡ್ರಿ, ಚಂದಾಗ ತಯಾರು ಮಾಡ್ರಿ ವಾ. ಹ್ಞೂ ಆಯ್ತಮ್ಮ. ಕೈತಾ ಇಲ್ಲ? ಅಯ್ಯೋ ಮುಗೀತು ನನ್ನ ಕತೆ. ಅತ್ತಿಗೆ ಗೊತ್ತಾತಂದ್ರ ನಮ್ಮ ಕತೆ ಎಲ್ಲ ಮುಗಿತೈತಿ. ದೇವ್ರೇ, ಏನು ಮಾಡ್ಕೊಂಬಂದಿಲ್ಲ ಕೆಂಪಗಜ್ರಿ ಮರ್ಯಾಕ? ಮೊನ್ನೆಯಿಂದ ನನ್ನ ಸಂಶಯ ಬರಾಕತ್ತಿತ್ತು. ಮಾಣಗಿಡಿ ನಮ್ಮ ಮನಿ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಟ್ಟೆಲ್ಲಿ ಊರು ಮಾಣಗಿಡಿ ಸರೋಜಿ ಇವಳು ಬಸುರಿಲೇ. ಹಾಂ, ಅರೇನು ಪ್ರೆಗ್ನೆಂಟಾ? ಇಟ್ಟಕಲ್ಲ ಯಾರ ಕಾರಣಲ್ಲಿ? ಹಾಂ ಹೇಳು. ನಿಮ್ಮವ್ವ ನಿಮ್ಮ ದೊಡ್ಡವ್ ನೋಡಿದ್ರ ನಿನ್ನ ಲಗ್ನ ಮಾಡ್ಬೇಕಂತ ಓಡಾಡಕತ್ತಾರ, ತವ್ರ ಮನಿ ಕೊಡ್ಬೇಕು ಹಾಂ ಅಂತೇಳಿ ಅವು ಓಡಾಡಕತ್ತಾವು. ನೀ ನೋಡಿದ್ರ ಮಣ್ತಿನ ಕೆಲಸ ಮಾಡಿ ಬಂದೀಯಾ? ಅತ್ತೆ ಅತ್ತೆ ನನ್ಗೆ ಕ್ಷಮಿಸ್ಬಿಡ್ರಿ ಅತ್ತೆ, ಇಷ್ಟಕ್ಕೆಲ್ಲ ಕಾರಣ ನಮ್ಮ ಅಣ್ಣನ ಮಗನ. ಇದು ಗೊತ್ತಾದ್ಮೇಲೆನ ನಾನು ಅಕ್ಕಗೆ ಬಂದು ಹೇಳಿ, ನಾನು ಅಕ್ಕ ಅಲ್ಲಿ ಹೋಗಿ ಸುದ್ದಿ ಮಾಡ್ಕೊಂಡ್ ಬಂದೀವ್ರಿ ಅತ್ತಿ. ಮನ್ಯಾಗ ಎಲ್ಲರಿಗೂ ಗೊತ್ತಾತಂದ್ರ ಏನಾಗತ್ತಂತ ನಿಮಗೆ ಗೊತ್ತೈತಿ. ಅದ್ರ ಬೇರೆ ಇವ್ರಿಗೆ ಗೊತ್ತಾತಂದ್ರ ಮುಗ್ದ ಹೋತ ನನ್ನ ಕತಿ. ಈಕೆದಳಲ್ರಿ ಮಾಣಿಗಡಿ, ಈಕೆ ನನ್ನ ಮಾನ ಮರ್ಯಾದೆ ಒಟ್ಟು ಕಳೆದು ಬಿಟ್ಟೋಡ್ರಿ ಅತ್ತಿಯರ. ನಾನು ಅನ್ಕೊಂಡೆ ಇಬ್ರು ಅಕ್ಕ ತಂಗಿ ಏಕದಮ್ಕ ಹೋಗಿರಿ ಅಂದ್ರ ಏನೋ ಒಂದು ಐತಿ ಅಂತೇಳಿ. ಇಟ್ಟೆಲ್ಲ ಒಳಗ ಒಳಗ ಅಕ್ಕ ತಂಗಿ ನಾಟಕ ಆಡಿದ್ರೆ ಅಯ್ಯೋ ಕೆಂಪಜ್ಜರಿ ಮರಕ್ಕೆ ನಮ್ಮ ಮಾನ ಮರ್ಯಾದೆ ಒಟ್ಟು ಕಳೆದು ಬಿಟ್ಟೆಲ್ಲೇ ಮಾಣಿಗೇಡಿ. ಮೊದ್ಲಕ್ಕೆ ನಿನಗೆ ಕಾಲ್ ಮರಿ ತಗೋಬೇಕು. ಎಷ್ಟು ಬಡ್ಕೊಂಡೆ ನಾನು. ಆ ಇವ್ರಪ್ಪನ ಎಟ್ಟು ಹೇಳ್ದ, ಆ ಹುಡುಗ ಸಜುವರಿಲ್ಲ ಕಳಿಸಬೇಡ ಅಂತಂದ್ರ ನಮ್ಮ ತಮ್ಮನ ಮಗ ನಮ್ಮ ಅಣ್ಣನ ಮಗ ಅಂತೇಳಿ ಏನು ಕುಣಿದಾಡಿದ್ದ ಕುಣಿದಾಡಿದ್ದ, ಏನು ವೈನಿ ಅಂದಿದ್ದ ಅಂದಿದ್ದ. ಈಗ ನೋಡಿದ್ರೆ ಇಂಥದ್ದು ಮಾಡ್ಕೊಂಡ್ ಬಂದಾಳ.
ಅತ್ತಿಯರ, ನಿಮ್ಮ ಕಾಲು ಮುಗಿತೀನಿ ರೀ. ಈಗ ತಪ್ಪಾಗ್ಬಿಟ್ಟೈತ್ರಿ ಅತ್ತಿಯರ, ಏನು ಮಾಡಕ್ ಬಾರದ್ರಿ ಅತ್ತಿಯರ. ಅದನ್ನೆಲ್ಲ ನಾನು ಹಿಂದೆಗಡೆ ಹೇಳ್ತೀನಿ ರೀ ಅತ್ತಿಯರ. ಆದ್ರೆ ನಿಮ್ಮ ಕೈ ಮುಗಿತೀನಿ ರೀ. ಈ ವಿಷಯ ಮಾವರಿಗೆ, ಇವರಿಗೆ, ಬಾವರಿಗೆ ಗೊತ್ತಾಗಬೇಡ್ರಿ ಅತ್ತಿಯರ. ನಿಮ್ಮ ಕೈ ಮುಗಿತೀನಿ ರೀ. ಕೈ ಮುಳುಗೋದು ಏನು ಪ್ರಯೋಜನ ಇಲ್ಲಿ? ಹೆಣ್ಣಾದಕ್ಕಿಗೆ ಶೀಲಾನ ಹೊಡಿಬೆಂತ ಅದನ್ನ ಕಳ್ಕೊಂಬಂದಾಳಲ್ಲ ಮಾಣ್ಗಿಡಿ. ಹೆಣ್ಮಕ್ಳನ್ನ ಬೆಳೆಸ್ಬೇಕಾದ್ರ ಒಂದಿಟ್ಟು ಹಿಂದೆ ಮುಂದೆ ನೋಡಿ ಬೆಳೆಸಂತೆ. ಎದಕ್ಕೆ ಹೇಗೆ ನಾನು ಆಕಿನ ಹಾರ್ಯಾಡಕ್ಕೆ ಬಿಟ್ಟಿ? ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡೋದು ತಪ್ಪಲ್ಲ, ಆದ್ರ ಏನು ಎತ್ತ ಎಲ್ಲಿ ಹೋಗಿದ್ದಿ ಬಿಟ್ಟಿ ಅಂತೇಳಿ ಕೇಳ್ಬೇಕಂತ ಕಬರಿಲ್ಲನ? ನಾನೇನ ಕೇಳಂತ ಏನಿಲ್ಲ ನೋಡು. ಇವತ್ತ ಈ ಅನರ್ಥಕ್ಕೆ ಅದ ಕಾರಣ. ಅಯ್ಯೋ ದೇವ್ರೇ, ನಮ್ಮ ಮಂದಿ ಮಕ್ಕಳು ಯಾರು ಹಿಂಗತಿ ಮಾಡಿದ್ದಿಲ್ಲಲ್ಲ ಯವ್ವ. ಯವ್ವ, ನನ್ನ ಮಗಗೆ ಇದು ವಿಷಯ ಗೊತ್ತಾತಂದ್ರೆ ಎದೆ ಹೊಡ್ಕೊಂಡು ಸತ್ತೋಕನ ಯವ್ವ. ಮಲ್ಯಕ ಮಾನ ಮರ್ಯಾದೆಗೆ ಅಂತ ಬದುಕು ಜನ ನಾವು. ಅಂತಾದ್ರಾಗ ಮನಿ ಮಗಳು ಹಿಂಗತಿ ಮಾಡ್ಕೊಂಡ್ ಬಂದಾಳಂದ್ರ ನಿಮ್ಮ ಅಜ್ಜ ನಿಮ್ಮ ಅಜ್ಜನ್ನ ಎದೆ ಹೊಡ್ಕೊಂಡು ಸಾಯ್ತಾನ. ನಿಮ್ಮ ಅಪ್ಪಂಕರು ನೀನು ಉಳ್ಸಂಗಿನೇ ಇಲ್ಲ. ಅತ್ತೇರ, ಅದೆಲ್ಲ ಗೊತ್ತಿದ್ದಾರೆ, ಇದನ್ನೆಲ್ಲ ಮುಚ್ಚಿಟ್ಟಿರೋದ್ರಿ. ನನ್ನಿಂದನೂ ತಪ್ಪಾಗೈತ್ರಿ ಅತ್ತೇರ. ಇದನ್ನ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ ಅತ್ತೇರ. ಹೇಳಿದ್ರ ಮರ್ಯಾದೆನ ಉಳಿತೈತೆನ? ಮಾಣಿಗೆಡಿ ತಂದ ನಡ ಮನೆಯಾಗಿಟ್ರಂತ ಯವ್ವ, ಎಂತದ ಮಾಡಿದೆ ಯವ್ವ ನೀನು? ಅದಕ್ಕೆ ಲಗುನ ನಿಶ್ಚಿತಾರ್ಥ ಮಾಡಿ ಲಗ್ನ ಮಾಡಿ ಹೋಗಿಬೇಕಂತ ಅದಕ್ಕೆ ಅಡ್ಡಾಡಿದೀವ್ರಿ ಅಕ್ಕ ನಾನು ಅತ್ತೇರ. ಈಗ ನೋಡಿದ್ರ ಅವ್ನ ಲಗ್ನ ಆಗಂಗಿಲ್ಲ ಅಂತ ಆಡ್ರಿ. ದವಾಖಾನಿಗೆ ತೋರಿಸ್ಕೊಂಡ್ಬಂದು ಬಂದೀವಿ. ಅದನ್ನ ತೆಗಿಸ್ಬೇಕಂದ್ಲ ನಮ್ಮವ್ವ. ಅಲ್ಲಿ ಡಾಕ್ಟ್ರು ಈ ಕೂಸು ತೆಗ್ಸಿದ್ರೆ ಈಕಿ ಸಾಯ್ತಾಳ ಅಂತಂದ್ರು. ಏನು ಮಾಡಿದ್ರಿ ಅತ್ತಿಯರ? ಯಾರ ಮುಂದೆ ಹೇಳ್ಕೊಲಿ ನಂದು? ಇದ್ರ ನಂದು ತಪ್ಪೈತಿ, ನೀವು ಅನ್ನೋದು ಕರೆಕ್ಟ್ ಐತಿ, ನಾನು ತಪ್ಪು ಮಾಡೀನಿ. ಆದ್ರ ಏನಾದ್ರ ಹೋದ್ರ ಆಗಿದ್ದಾಗಿ ಹೋಗೈತಿ. ನಿಮ್ಮ ನಿಮ್ಮ ಯವ್ವ, ಹೆಣ್ಮಕ್ಳು ಅಂದ್ರೆ ಹೆಂಗಿರ್ಬೇಕು? ಹಾಂ, ನಾನು ಎಷ್ಟು ಬಡ್ಕೊಂಡೆ ನಿನಗೆ, ನನ್ನ ಮಾತು ಕೇಳಿದೆ? ಪಿರಿಯಾಗಿರ್ಲಿ ಪಿರಿಯಾಗಿರ್ಲಿ, ನನ್ನ ಮಗಳು ಮಾಡ್ರನ್ ಆಗಿರ್ಲಿ ಅಂದಿ ನೋಡು. ಮಾಡ್ರನ್ ಮಾಡ್ಕೊಂಬಂದಾಳ ನಿನ್ನ ಮಗಳು. ಆಗಿದ್ದಾಗಿ ಹೋಗೈತಿ, ಮತ್ತೆ ಇನ್ನೇನು ಮಾಡೋಕ್ಕಾಗತ್ತಾ? ಹ್ಞೂ, ಈಕೆ ಕರ್ಮ ಐತಿ ಮಾಡ್ಕೊಂಡು ಹೋಗೋಳಕ್ಕ. ಈಗ ನೋಡಿದ್ರೆ ಲಗ್ನ ಒಲ್ಲೆ ಅಂತ ನಿಂತಾಳ ನೋಡ್ರಿ. ಬಾಯಿ ಮುಚ್ಕೊ, ಎಲ್ಲ ಮಾಡೋದು ಮಾಡಿಬಿಟ್ಟು. ಈಗ ಅಂದ್ರ ಆಡಿದ್ರೆ ಬರ್ತತನ, ಒಲ್ಲೆ ಅಂದ್ರ ಬರ್ತತನ. ಮಧ್ಯಕ್ಕ ಸಗಣಿ ತಿನ್ನು ಕಾರ್ಬಾರ ಮಾಡಿ ಮುಂದಾಗ ಗೊತ್ತು ಮಾಡ್ಕೋಬೇಕಿತ್ತು. ಈ ಒಲ್ಲೆ ಅಂದ್ರ ಇದನ್ನ ಇಲ್ಲಿಗೆ ಮುಗಿಸ್ರಿ. ಹ್ಞೂ, ಮತ್ತೆ ಇನ್ನೇನು ಮಾಡೋಕ್ಕಾಗತ್ತಾ? ಹಣೆ ಬರ್ದಾಗ ಇದ್ದಂಗೆ ಆಗೋಲ್ದಕ್ಕ. ಪರವ, ಈ ವಿಷಯನ ಯಾರ ಮುಂದೆ ಮಿಸ್ಗಕ್ಕೆ ಹೋಗ್ಬೇಡ. ಇದು ನಮ್ಮ ನಮ್ಮ ನಮ್ಮಲ್ಲೇ ಇರ್ಲಿ, ಗಂಡು ಮಕ್ಕಳಿಗೆ ಗೊತ್ತಾಗೋದು ಬೇಡ. ಗೊತ್ತಾತಂದ್ರೆ ಈ ದಿನ ಹೊಡ್ಕೊಂತವ್ವ. ತಯಾರು ಮಾಡ್ರಿ, ಆಕೆ ಹಣೆ ಬರಿದ್ದಂಗೆ ಅಲ್ಲಿ ತಯಾರು ಮಾಡಿ paaru, ಯಾರ ಮುಂದೆ ಮಿಸ್ಕಕ್ಕೆ ಹೋಗ್ಬೇಡ್ರಿ. ಹ್ಞೂ ಅಮ್ಮ.